ಹಬ್ಬದ ಸಂಭ್ರಮವು ನಿನ್ನ ಹುಟ್ಟಿಗೆ, ಸೇರಿಹೆವು ಇಷ್ಟರೆಲ್ಲ ಇಂದು ಒಟ್ಟಿಗೆ. ಹಬ್ಬದ ಸಂಭ್ರಮವು ನಿನ್ನ ಹುಟ್ಟಿಗೆ, ಸೇರಿಹೆವು ಇಷ್ಟರೆಲ್ಲ ಇಂದು ಒಟ್ಟಿಗೆ. ಬೇಡುವೆವು ಶ್ರೇಯವನು ಜನುಮದ ದಿನಕ್ಕೆ, ಕೋರುವೆವು ಪ್ರೀತಿಯಿಂದ ಶುಭ ಹಾರೈಕೆ. ಹುಟ್ಟು ಹಬ್ಬಕ್ಕೆ ಶುಭ ಹಾರೈಕೆ, ಹುಟ್ಟು ಹಬ್ಬಕ್ಕೆ ಶುಭ ಹಾರೈಕೆ.
Sira public ನ್ಯೂಸ್ಗೆ ಸ್ವಾಗತ. ಸಹಕಾರಿ ಕ್ಷೇತ್ರದ ಸಾಧನೆಯ ಸರದಾರ ಹುಣಸೇಹಳ್ಳಿ ಎಚ್ಆರ್ ಶಿವಕುಮಾರ್ ರವರ ಐವತ್ತೆಂಟನೇ ಜನ್ಮದಿನಾಚರಣೆಯನ್ನು ಶಿರಾ ತಾಲೂಕು ಶಿವಕುಮಾರ್ ಅಭಿಮಾನಿ ಬಳಗದ ವತಿಯಿಂದ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಶಿರಾ ತಾಲೂಕಿನ ಹುಣಸೇಹಳ್ಳಿ ಶಿವಕುಮಾರಣ್ಣ ಎಂದೇ ಜನಮನ ಮಾತಾಗಿರುವ ಶಿವಕುಮಾರ್ ಟಿಎಪಿಎಂಎಸ್ ಮಾಜಿ ಅಧ್ಯಕ್ಷರಾಗಿ, ಕುಂಚಿಟಿಗ ಸಮಾಜದ ಪ್ರಭಾವಿ ಮುಖಂಡರಾಗಿ, ರಾಜಕೀಯ ಮುಖಂಡರಾಗಿ, ಸಮಾಜ ಸೇವಕರಾಗಿ ಸೇವೆ ಸಲ್ಲಿಸಿ ಕೊರೋನಾ ಎಂಬ ಮಹಾಮಾರಿಯಿಂದ ತತ್ತರಿಸಿದ ಶಿರಾ ಜನತೆಗೆ ಅಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಆಹಾರ, ದಿನಸಿ ಕಿಟ್ಗಳನ್ನು ನೀಡಿ ತಾಲೂಕಿನ ಎಷ್ಟೋ ಜನತೆಗೆ ಸಹಾಯ ಮಾಡಿರುವ ನಿದರ್ಶನಗಳು ಕೂಡ ಸಾಕ್ಷಿ ಇವೆ. ಇಂತಹ ಜನನಾಯಕನ ಹುಟ್ಟುಹಬ್ಬವನ್ನು ಶಿರಾ ತಾಲೂಕಿನ ಬಹುತೇಕ ಅಭಿಮಾನಿಗಳು, ಸ್ವಗ್ರಾಮದ ಹಿತೈಷಿಗಳು, ಬಂಧು ಮಿತ್ರರು, ಶಿವಕುಮಾರ್ ಅಭಿಮಾನಿ ಬಳಗದವರು ತಮ್ಮ ಹುಟ್ಟೂರಿನ ಹುಣಸೇಹಳ್ಳಿಯಲ್ಲಿ ನೆಚ್ಚಿನ ನಾಯಕನ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಪ್ರಮುಖರು, ಅಭಿಮಾನಿ ಯುವಕರು, ಹಿತೈಷಿಗಳು, ಬಂಧು ಮಿತ್ರರು, ರಾಜಕೀಯ ಮುಖಂಡರು ಉಪಸ್ಥಿತರಿದ್ದರು.
ವಾರ ಅಲ್ಲ, ಅದು ಕಾಣ್ತಾ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.